ನಮಸ್ಕಾರ, ನಾನು ನಿಮ್ಮ Asha Raghu. ಕಾದಂಬರಿಗಾರ್ತಿಯಾಗಿ ನಾನು ನಿಮಗೆ ಪರಿಚಿತಳು. ಬಹಳ ದಿನಗಳಾಯಿತು ನಾನು ಮೌನಕ್ಕೆ ಸರಿದು, ಚಟುವಟಿಕೆಯಾಗಿದ್ದು ಬಹಳ ದಿನಗಳಾಯಿತು. ಆದರೆ ಮೌನವಾಗಿದ್ದರೂ ಕೂಡ ಎರಡು ಕಾದಂಬರಿಗಳನ್ನು ರಚಿಸಿ ಒಂದು ಕಥಾ ಸಂಕಲನವನ್ನು ಸಿದ್ಧಪಡಿಸಿಕೊಂಡು ಈಗ ನಿಮ್ಮ ಮುಂದಿದ್ದೀನಿ. ಜೊತೆಗೆ ಒಂದು ಪ್ರಕಾಶನ ಮತ್ತು ಪುಸ್ತಕ ಮಾರಾಟದ ಸಂಸ್ಥೆಯನ್ನು ಆರಂಭಿಸಿದ್ದೀನಿ. ರಾಜಾಜಿನಗರದ ಸುಬ್ರಹ್ಮಣ್ಯ ನಗರದಲ್ಲಿ ಈ ಒಂದು ಪುಟ್ಟ ಪುಸ್ತಕದ ಅಂಗಡಿ ಇದೆ. ಅಂಗಡಿ ಕಿರಿದಾಗಿದ್ದರೂ ಕೂಡ ಅಲ್ಲಿ ನಿಮಗೆ ಬೇಕಾಗಿರುವಂತಹ ಎಲ್ಲ ಪುಸ್ತಕಗಳು ಲಭ್ಯ. ಆ ಮಳಿಗೆಯಲ್ಲಿ ಲಭ್ಯ ಆಗದೇ ಇರುವಂಥ ಪುಸ್ತಕಗಳನ್ನು ತರಿಸಿಕೊಡುವ, ನಿಮಗೆ ಅಂಚೆ ಮೂಲಕ ಕಳಿಸಿಕೊಡುವಂತಹ ಏರ್ಪಾಡನ್ನು ಖಂಡಿತ ನಾನು ಮಾಡ್ತೀನಿ. ಇಲ್ಲಿ ಸಾಹಿತ್ಯದ ಪುಸ್ತಕಗಳು, ಧಾರ್ಮಿಕ ಪುಸ್ತಕಗಳು, ಮಕ್ಕಳ ಪುಸ್ತಕಗಳು ಹಾಗೂ ಶೈಕ್ಷಣಿಕ ಪುಸ್ತಕಗಳೆಲ್ಲವೂ ಕೂಡ ಲಭ್ಯ. ಕನ್ನಡ ಮಾತ್ರ ಅಲ್ಲ, ಇಂಗ್ಲೀಷಿನ ಪುಸ್ತಕಗಳು ಕೂಡ ಲಭ್ಯ. ಆದರೆ ಕಡಿಮೆ ಸಂಖ್ಯೆಯಲ್ಲಿದೆ. ಬೇಕಾದರೆ ಅದನ್ನು ತರಿಸ್ಕೊಡುವಂತಹ ವ್ಯವಸ್ಥೆಯನ್ನು ಖಂಡಿತ ನಾನು ಮಾಡ್ತೀನಿ. ಹಾಗೆ ಈ ಇಂಟರ್ನೆಟ್ಟು, ಮೊಬೈಲು, ಸೋಷಿಯಲ್ ಮೀಡಿಯಾ ಇಂಥದ್ದು ಏನೇ ಇದ್ದರೂ ಕೂಡ ಪುಸ್ತಕ ಓದುವಂತಹ ಸಂಸ್ಕೃತಿ ಇನ್ನೂ ಇದೆ ಅಂತ ನಾನು ನಂಬಿದ್ದೀನಿ. ಪುಸ್ತಕ ಪ್ರಕಾಶಕರ ಮತ್ತು ಪುಸ್ತಕ ಮಾರಾಟಗಾರರ ಸಮಸ್ಯೆಗಳೇನು ಅನ್ನೋದನ್ನು ನಾನು ಸಾಕಷ್ಟು ಕೇಳಿದ್ದೀನಿ. ಅದಕ್ಕೆ ಇತ್ತೀಚೆಗಷ್ಟೇ ನಡೆದಂಥ ಪುಸ್ತಕ ಸಂತೆಯಂಥ ಒಂದು ಉತ್ಸವಗಳು ಅದಕ್ಕೆ ಪರಿಹಾರವನ್ನು ಕೊಡಬಲ್ಲವು. ಅಂಥದ್ದು ಇನ್ನಷ್ಟು ಆಗಲಿ ಅಂತ ಆಶಿಸ್ತೀನಿ. ಅದೇನೇ ಇರಲಿ, ಮಹಿಳೆಯರು ವಿರಳವಾಗಿ ಇರುವಂತಹ ಈ ಉದ್ಯಮದಲ್ಲಿ ಇದೀಗ ನಾನು ಕೂಡ ಪಾದಾರ್ಪಣೆಯನ್ನು ಮಾಡಿದ್ದೇನೆ. ನಿಮಗೆ ನನ್ನ ಕೃತಿಗಳನ್ನು ಓದಿ ಮೆಚ್ಚಿ ಪ್ರೋತ್ಸಾಹ ಮಾಡಿ ಆಶೀರ್ವದಿಸಿದ್ದೀರಿ. ಅದೇ ಪ್ರೀತಿಯನ್ನು ಈ ಒಂದು ಸಂದರ್ಭದಲ್ಲೂ ನೀವು ತೋರಿಸ್ಬೇಕು ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮಗೆ ಬೇಕಾಗುವಂತಹ ಪುಸ್ತಕಗಳಿಗಾಗಿ ಉಪಾಸನ ಬುಕ್ಸನ್ನು ಸಂಪರ್ಕ ಮಾಡಿ ಮನೆ ಬಾಗಿಲಿಗೆ ಪುಸ್ತಕಗಳನ್ನು ತರಿಸ್ಕೊಳ್ಬಹುದು. ಸಾಧ್ಯ ಆಗಬಹುದಾದರೆ ಪುಸ್ತಕ ಮಳಿಗೆಗೂ ತಾವು ಭೇಟಿಯನ್ನು ನೀಡಬಹುದು. ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಇರಲಿ, ಆಶೀರ್ವಾದ ಇರಲಿ. ನಿಮ್ಮ ಪ್ರೀತಿಯ Asha Raghu. ನಮಸ್ಕಾರ.